ಮುಸ್ಲಿಂ ಮಹಿಳೆಯರಿಗೆ ಹಿಜಾಬ್ ಧರಿಸಲು ಹೇಳಿದ್ದು ಯಾರು ಗೊತ್ತಾ? ಹಿಜಾಬ್ ಧರಿಸದಿದ್ದರೆ ಏನಾಗುತ್ತೆ? ವೀಕ್ಷಕರೇ, ಕರ್ನಾಟಕದಾದ್ಯಂತ ಮತ್ತೆ ಹಿಜಾಬ್ ಸದ್ದು ಮಾಡುತ್ತಿದೆ. ಇವತ್ತು ನಾವು ಹಿಜಾಬಿನ ಕುರಿತು ಚರ್ಚಿಸೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಪ್ರತಿಯೊಂದು ಮುಸ್ಲಿಂ ಮಹಿಳೆ ಕೂಡ ಹಿಜಾಬ್ ಧರಿಸುತ್ತಾಳೆ. ಮುಸ್ಲಿಂ ಮಹಿಳೆಯರಿಗೆ ಹಿಜಾಬ್ ಧರಿಸಲು ಹೇಳಿದ್ದು ಮುಸಲ್ಮಾನರ ದೇವನಾಗಿರುವ ಅಲ್ಲಾಹನಾಗಿದ್ದಾನೆ. ಹಿಜಾಬ್ ಧರಿಸಬೇಕು ಎಂಬುದು ಮನುಷ್ಯರು ಮಾಡಿದ ಹೊಸ ನಿಯಮ ಅಲ್ಲ. ಅಲ್ಲಾಹು ಕುರ್ಆನಿನಲ್ಲಿ ಹೇಳುತ್ತಾನೆ, ಅಧ್ಯಾಯ ಮೂವತ್ತ ಮೂರು, ಅಧ್ಯಾಯದ ಹೆಸರು ಸೂರಾ ಅಹ್ಜಾಬ್, ಶ್ಲೋಕ ಐವತ್ತ ಒಂಬತ್ತು. ಯಾ ಅಯ್ಯುಹನ್ ನಬಿಯು ಕುಲ್ಲಿ ಅಜ್ವಾಜಿಕ ವ ಬನಾತಿಕ ವ ನಿಸಾಇಲ್ ಮುಅ್ಮಿನೀನ ಯುದ್ನೀನ ಅಲೈಹಿನ್ನ ಮಿನ್ ಜಲಾಬಿಹಿನ್ನ ಝಾಲಿಕ ಅದ್ನಾ ಅನ್ ಯುರಫ್ನ ಫಲಾ ಯುಝೈನ್ ವ ಕಾನ ಅಲ್ಲಾಹು ಗಫೂರನ್ ರಹೀಮಾ. ಅರ್ಥ, ಓ ನಬಿವರ್ಯರೇ, ತಮ್ಮ ಪತ್ನಿಯರಿಗೆ, ಪುತ್ರಿಯರಿಗೆ, ಸತ್ಯ ವಿಶ್ವಾಸಿನಿಯರಿಗೆ ಹೇಳಿರಿ, ಅವರು ತಮ್ಮ ಮೇಲೆ ತಮ್ಮ ಚಾದರಗಳ ಸೆರಗನ್ನು ಇಳಿಸಿಕೊಳ್ಳಲಿ. ಅವರು ಗುರುತಿಸಲ್ಪಡುವ ಮೂಲಕ ಸತಾಯಿಸಲ್ಪಡದಿರಲು ಇದು ಹೆಚ್ಚು ಸೂಕ್ತವಾದ ವಿಧಾನ. ಅಲ್ಲಾಹು ಅತ್ಯಂತ ಕ್ಷಮಾಶೀಲನು ಕರುಣಾನಿಧಿಯೂ ಆಗಿರುತ್ತಾನೆ. ನೋಡಿ, ನೇರವಾಗಿ ಅಲ್ಲಾಹನು ಹೇಳಿದ ಮಾತು ಇದು. ಹಿಜಾಬ್ ಧರಿಸಬೇಕು ಎಂಬುದು ಅಲ್ಲಾಹನ ನಿಯಮ. ಈ ನಿಯಮವನ್ನು ಮನುಷ್ಯರು ಮಾಡಿದ್ದರೆ ನಮಗೆ ನಿಷೇಧ ಮಾಡಬಹುದಿತ್ತು. ಆದರೆ ದೇವರ ಕಡೆಯಿಂದ ನೇರವಾಗಿ ಬಂದ ಈ ಹಿಜಾಬ್ ನಿಯಮವನ್ನು ಮುಸ್ಲಿಮರು ನಿಷೇಧಿಸುವುದಾದರೂ ಹೇಗೆ? ಧರ್ಮದಲ್ಲಿ ಕಲಿಸಿದ ನಿಯಮವನ್ನು ಮನುಷ್ಯರಿಗೆ ನಿಷೇಧಿಸಲು ಅಧಿಕಾರ ಕೊಟ್ಟವರು ಯಾರು?